ಯಾವ ಕೈಲಾಸ ಪರ್ವತ ಪರಶಿವನ ಆವಾಸ ಸ್ಥಾನ ಇದು ಮತ್ತು ಅಷ್ಟೇ ಪವಿತ್ರವಾದಂತಹ ಮಾನಸ ಸರೋವರ ಐತಿಹಾಸಿಕವಾಗಿ ಮತ್ತು ಪೌರಾಣಿಕವಾಗಿ ಭಾರತದ ಭಾಗಗಳು. ಸಾವಿರದ ಒಂಬೈನೂರ ನಲವತ್ತೊಂಬತ್ತರವರೆಗೆ ಟಿಬೆಟ್ ಸ್ವತಂತ್ರ ಆಗಿತ್ತು. ಆದರೆ ನಲವತ್ತೊಂಬತ್ತು ಐವತ್ತರಲ್ಲಿ ಭಾರತದ ಪ್ರಧಾನಮಂತ್ರಿಯಾಗಿದ್ದಂತಹ ನೆಹರು ಅವರ ಮೂರ್ಖತನದಿಂದ ಟಿಬೆಟ್ ಚೈನಾದ ವಶ ಆಯಿತು. ಅದಾದಮೇಲೆ ಅಲ್ಲಿರ್ತಕ್ಕಂತಹ ಒಂದು ಸರ್ಕಾರಕ್ಕೂ ಅವ್ರಿಗೂ ಒಂದು ಹದಿನೇಳು ಪಾಯಿಂಟಿನ ಟ್ರೀಟಿ ಮಾಡಿದ್ರು. ಅಲ್ಲಿಗೊಂದು ಸಣ್ಣ ಸರ್ಕಾರ ಅಲ್ಲೇ ಉಳಿಲಿಕ್ಕೆ ಬಿಟ್ಟರು. ದಲೈಲಾಮ ಆ ಸರ್ಕಾರದ ನೇತೃತ್ವವನ್ನು ವಹಿಸಿದರು. ನಮಸ್ತೆ, ಎಚ್ ಎನ್ ಚಂದ್ರಶೇಖರ್ ಲೈವ್ಗೆ ಸ್ವಾಗತ. ಕೈಲಾಸ ಪರ್ವತ ಮತ್ತು ಮಾನಸ ಸರೋವರ ಮತ್ತೆ ಭಾರತದ ಪಾಲಾಗ್ತವ ನೋಡಿ. ಈ ಶತಮಾನವನ್ನು ಮತ್ತು ಮುಂದಿನ ಶತಮಾನವನ್ನು ಭಾರತದ ಶತಮಾನ ಆಗುತ್ತೆ ಅಂತ ಹೇಳಿ ಹೇಳ್ತಾರೆ. ಈಗಾಗಲೇ ಅದರ ಪ್ರೂಫ್ಗಳು ಸಿಗ್ತಾ ಇದೆ. ಭಾರತ ವಿಶ್ವಗುರು ಆಗ್ತಾ ಇದೆ. ಅದರ ಜೊತೆಗೆ ದೇವರು ಕೂಡ ನಮ್ಮ ಪರವಾಗಿ ನಿಂತಿದ್ದಾನೆ. ಯಾವ ಕೈಲಾಸ ಪರ್ವತ ಪರಶಿವನ ಆವಾಸ ಸ್ಥಾನ ಇದು ಮತ್ತು ಅಷ್ಟೇ ಪವಿತ್ರವಾದಂತಹ ಮಾನಸ ಸರೋವರ ಐತಿಹಾಸಿಕವಾಗಿ ಮತ್ತು ಪೌರಾಣಿಕವಾಗಿ ಭಾರತದ ಭಾಗಗಳು. ಆದರೆ ನೋಡಿ, ಆಗ ಅದು ಹಿಂದೆಲ್ಲ ರಾಜ್ಯ ಸಾಮ್ರಾಜ್ಯಗಳು ಆಳಬೇಕಾದ್ರೆ ಟಿಬೆಟಲ್ಲೂ ಕೂಡ ಒಂದು ಸಾಮ್ರಾಜ್ಯ ಇರ್ತಿತ್ತು, ಭಾರತದಲ್ಲೂ ಸಾಮ್ರಾಜ್ಯ ಇರ್ತಿತ್ತು. ಒಂದಷ್ಟು ಭೂಭಾಗಗಳನ್ನು ಅವ್ರು ತಗೊತಾ ಇದ್ರು, ಒಂದಷ್ಟು ಭೂಭಾಗಗಳನ್ನು ಇವ್ರು ಗೆಲ್ತಾ ಇದ್ರು, ಹೀಗೆ ನಡೀತಾ ಇತ್ತು. ಆದರೆ ಭಾರತ ಮತ್ತು ಟಿಬೆಟ್ನ ಏನೊಂದು ಸಂಬಂಧ ಇತ್ತಲ್ಲ, ಭಾಳ ಸುಮಧುರವಾಗಿತ್ತು. ಈ ಟಿಬೆಟು ಲೇವರೆಗೂ ಹಬ್ಬಿತ್ತು. ಹಾಗಾಗಿ ಈ ಮಾನಸ ಸರೋವರ ಮತ್ತು ಕೈಲಾಸ ಪರ್ವತ ಟಿಬೆಟ್ನ ಭಾಗಕ್ಕೆ ಸೇರಿತ್ತು. ಇದರಿಂದ ಭಾರತೀಯರಿಗೆ ಯಾವುದೇ ತೊಂದರೆ ಆಗ್ತಿರ್ಲಿಲ್ಲ. ಯಾಕೆ ಅಂತ ಹೇಳಿದ್ರೆ ಟಿಬೆಟು ಕೂಡ ನಮ್ಮವರೇ ಅಂತಕ್ಕಂಥ ಭಾವನೆ ನಮಗಿತ್ತು. ಸಾವಿರದ ಒಂಬೈನೂರ ಹದಿಮೂರರಲ್ಲಿ ಒಂದು ದೊಡ್ಡ ಟ್ರೀಟಿ ಕೂಡ ಆಗಿತ್ತು. ವಿಪರೀತವಾದ ವ್ಯಾಪಾರ ಸಂಬಂಧಗಳು ವೃದ್ಧಿಯಾಗಿತ್ತು, ಬಾಂಧವ್ಯಗಳಿತ್ತು. ನಮ್ಮದೇ ದೇಶದ ಒಂದು ಭೂಭಾಗವೇನು ಅಂತಕ್ಕಂಥ ಮನಸ್ಥಿತಿ ಎಲ್ಲ ಜನಗಳಲ್ಲೂ ಇತ್ತು. ಯಾಕೆಂದರೆ ಅಲ್ಲಿದ್ದಿದ್ದು ನಮ್ಮ ನೆಲದಲ್ಲಿಂದಲೇ ಹುಟ್ಟಿ ಬಂದಂತಹ ಬೌದ್ಧ ಧರ್ಮ. ಸಾವಿರದ ಒಂಬೈನೂರ ನಲವತ್ತೊಂಬತ್ತರವರೆಗೆ ಟಿಬೆಟ್ ಸ್ವತಂತ್ರ ಆಗಿತ್ತು. ಆದರೆ ನಲವತ್ತೊಂಬತ್ತು ಐವತ್ತರಲ್ಲಿ ಏನು ಚೈನಾದ ಪೀಪಲ್ಸ್ ಲಿಬರೇಷನ್ ಆರ್ಮಿ ಇತ್ತಲ್ಲ, ಚೈನಾದ ಆರ್ಮಿ ಟಿಬೆಟ್ನ ಮೇಲೆ ಆಕ್ರಮಣ ಮಾಡ್ತು ಸಾವಿರದ ಒಂಬೈನೂರ ಐವತ್ತರಲ್ಲಿ. ಟಿಬೆಟ್ನ ಆರ್ಮಿ ಎಷ್ಟೇ ಪ್ರತಿರೋಧ ಒಡ್ಡಿದ್ರೂ ಕೂಡ ಚೈನಾದ ಆಕ್ರಮಣದ ಮುಂದೆ ಶರಣಾಗಬೇಕಾಯಿತು. ಇದೇ ಸಂದರ್ಭದಲ್ಲಿ ಭಾರತದ ಪ್ರಧಾನಮಂತ್ರಿಯಾಗಿದ್ದಂತಹ ನೆಹರು ಅವರ ಮೂರ್ಖತನದಿಂದ ಟಿಬೆಟ್ ಚೈನಾದ ವಶ ಆಯಿತು. ಅದಾದಮೇಲೆ ಅಲ್ಲಿರ್ತಕ್ಕಂತಹ ಒಂದು ಸರ್ಕಾರಕ್ಕೂ ಅವ್ರಿಗೂ ಒಂದು ಹದಿನೇಳು ಪಾಯಿಂಟಿನ ಟ್ರೀಟಿ ಮಾಡಿದ್ರು. ಅಲ್ಲಿಗೊಂದು ಸಣ್ಣ ಸರ್ಕಾರ ಅಲ್ಲೇ ಉಳಿಲಿಕ್ಕೆ ಬಿಟ್ಟರು. ದಲೈಲಾಮ ಆ ಸರ್ಕಾರದ ನೇತೃತ್ವವನ್ನು ವಹಿಸಿದರು, ಹದಿನಾಲ್ಕನೇ ದಲೈಲಾಮ. ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ ಏನಾಯಿತು, ಲಾಸಾದಲ್ಲಿ ಚೈನಾ ಸರ್ಕಾರದ ವಿರುದ್ಧ ದಂಗೆ ಶುರುವಾಯಿತು. ಆಗ ಮತ್ತೆ ಏನು ಮಾಡ್ತು ಚೈನಾ ಸೈನ್ಯ, ಲಾಸಾ ಮೇಲೆ ಆಕ್ರಮಣ ಮಾಡ್ತು. ಸುಮಾರು ಒಂದು ಎರಡು ಸಾವಿರ ಟಿಬೇಟಿಯನ್ನರು ಮರಣ ಹೊಂದಿದ್ರು. ಹದಿನಾಲ್ಕನೇ ದಲೈಲಾಮ ಅಲ್ಲಿಂದ ಕಾಲ್ಕಿತ್ತರು ಜೀವ ಉಳಿಸ್ಕೊಳ್ಳೋದಕ್ಕೋಸ್ಕರ. ಅಲ್ಲಿಂದ ಓಡಿ ಬಂದವರು ತವಾಂಗ್ನ ಮೂಲಕ ಭಾರತಕ್ಕೆ ಬಂದರು. ಈಗಿನ ಧರ್ಮಶಾಲಾದಲ್ಲಿ ಅವರಿಗೆ ರಾಜಕೀಯ ಆಶ್ರಯವನ್ನು ಕೊಡಲಾಯಿತು. ಆವತ್ತಿನಿಂದ ಇವತ್ತಿನವರೆಗೂ ಕೂಡ ಧರ್ಮಶಾಲಾದಿಂದನೇ ಎಕ್ಸೈಲ್ ಗೌರ್ಮೆಂಟ್, ಏನು ಟಿಬೇಟ್ನ ಎಕ್ಸೈಲ್ ಗೌರ್ಮೆಂಟನ್ನು ಅಲ್ಲಿಂದಲೇ ನಡೆಸ್ತಾ ಇದ್ದಾರೆ ದಲೈಲಾಮದವರು ಭಾರತದ ಧರ್ಮಶಾಲೆಯಿಂದ. ಇವತ್ತು ಕೂಡ ಜಗತ್ತಲ್ಲಿರ್ತಕ್ಕಂಥ ಎಲ್ಲ ಟಿಬೇಟಿಯನು ನಮಗೆ ಸ್ವಾತಂತ್ರ್ಯ ಬೇಕು ಚೈನಾಯಿಂದ ಅಂತೇಳಿ ಹೋರಾಟಗಳನ್ನ ಮಾಡ್ತಾ ಇದ್ದಾರೆ. ಆದರೆ ಚೈನಾ ಮಾತ್ರ ಇಡೀ ಟಿಬೇಟು ತನ್ನದೇ ಭೂಭಾಗ ಅಂಥೇಳಿ ಅದಕ್ಕೆ ಹೆಸರು ಕೂಡ ಬದಲಾಯಿಸ್ಬಿಟ್ಟಿದೆ, ಜಿಯಾಂಗ್ ಜಿ ಅಂಥೇಳಿ. ಅದನ್ನು ಒಟ್ಟು ಟಿಬೆಟ್ ಅಟಾನಮಸ್ ರೀಜನ್ ಅಂತಾರೆ, ಟಾರ್ ಅಂತ ಹೇಳಿ. ಆ ಟಿಬೆಟ್ನ ಸರ್ಕಾರವನ್ನು ವಜಾ ಮಾಡಿದ್ಮೇಲೆ ಅಲ್ಲಿ ಪಂಚನ್ ಲಾಮ ಎರಡನೇ ದೊಡ್ಡ ಧರ್ಮಗುರು ಅವರಲ್ಲಿ ಅಧಿಕಾರ ವಹಿಸ್ಕೊತಾರೆ. ಆದರೆ ಪೂರ್ತಿ ಸಂಪೂರ್ಣ ಆಡಳಿತ ಚೈನಾ ವಶ ಆಗೋಗುತ್ತೆ. ಅಲ್ಲಿಗೆ ನಮ್ಮ ಪವಿತ್ರ ಕೈಲಾಸ ಪರ್ವತ ಮತ್ತು ಮಾನಸ ಸರೋವರ ಕೂಡ ಚೈನಾ ವಶ ಆಗೋಗುತ್ತೆ. ದಲೈಲಾಮಾಗೆ ಭಾರತ ಆಶ್ರಯ ಕೊಟ್ಟಿದ್ದನ್ನು ಕೂಡ ಚೈನಾ ವಿರೋಧ ಮಾಡ್ತು, ಒಪ್ಪಿರಲಿಲ್ಲ. ಆದರೆ ಭಾರತ ಬಗ್ಗಿರಲಿಲ್ಲ ಚೈನಾಗೆ. ಇಲ್ಲಿಂದ ದಲೈಲಾಮ ಎಕ್ಸೈಲ್ ಗೌರ್ಮೆಂಟನ್ನು ನಡೆಸ್ತಲೇ ಬಂದರು ಆವತ್ತಿಂದ ಇವತ್ತಿನ ತನಕ. ಚೈನಾ ವಿರುದ್ಧ ಹಲವಾರು ದೇಶಗಳಲ್ಲಿ ಹಲವಾರು ಭಾಗಗಳಲ್ಲಿ ಟಿಬೇಟಿಯನ್ನರು ಪ್ರತಿಭಟನೆ ಮಾಡ್ಕೊಂಡೋದ್ರು. ಅದು ಇದು ಯಾವುದಕ್ಕೂ ಕೂಡ ಚೈನಾ ಸೊಪ್ಪಾಕಿಲೇ ಇಲ್ಲ. ಆದರೆ ಮೋದಿಯವರು ಸರ್ಕಾರ ಬಂದ ಮೇಲೆ ಚೈನಾ ಪಾಲಿಸಿಯಲ್ಲಿ ಬದಲಾವಣೆಗಳಾಯಿತು. ಇಲ್ಲಿವರೆಗೂ ಚೈನಾದ ಮುಂದೆ ಮಂಡಿಯೂರಿ ಕೂತಿದ್ದಂತಹ ಭಾರತ ಕಳೆದ ಹತ್ತು ವರ್ಷಗಳಿಂದ ಬಲಾಢ್ಯ ಆಗ್ತಾ ಬಂತು ಚೈನಾದ ವಿಚಾರದಲ್ಲೂ ಕೂಡ. ಗ್ಯಾಲ್ವಾನ್ನಲ್ಲಿ ತಕ್ಕ ಉತ್ತರವನ್ನು ಕೊಡ್ತು ಭಾರತ. ಅರುಣಾಚಲ ಪ್ರದೇಶದಲ್ಲಿ ಹೆಸರು ಚೇಂಜ್ ಮಾಡ್ತಕ್ಕಂಥ ಚೇಷ್ಟೆ ಮಾಡಿದಾಗ ಚೈನಾ, ಭಾರತ ದಲೈಲಾಮಾ ಅವ್ರನ್ನ ಒಪ್ಪಿಗೆ ತಗೊಂಡು ಟಿಬೇಟ್ನ ಮೂವತ್ತು ಹೆಸರುಗಳನ್ನು ಬದಲಾವಣೆ ಮಾಡ್ತು ಮೊನ್ನೆ. ಈಗ ಜಗತ್ತಿನ ಮುಂದಿರ್ತಕ್ಕಂಥ ಅತಿ ದೊಡ್ಡ ಸವಾಲೇನಂತ ಹೇಳಿದ್ರೆ ಚೈನಾದಿಂದ ಟಿಬೇಟ್ನ ಮುಕ್ತಿ ಕೊಡ್ಸೋಕ್ಕಾಗತ್ತಾ ಅಂತ ಹೇಳಿ. ಇದಕ್ಕಾಗಲೇ ನಾನು ಆಗಲೇ ಹೇಳಿದೆ, ಅದಕ್ಕೇ ದೇವರು ಭಾರತದ ಪರವಾಗಿದ್ದೇನೆ ಅನ್ನೋದಕ್ಕೆ ವಿಶ್ವದಲ್ಲೇ ಇದರ ಬಗ್ಗೆ ಒಂದು ಪಾಸಿಟಿವ್ ಥಿಂಗ್ಸ್ಗಳು ನಡೀತಾ ಇದೆ. ಮೊನ್ನೆ ಮೊನ್ನೆ ಅಮೇರಿಕಾದ ಬೈಡನ್ ಅವರು ಟಿಬೆಟ್ ಪಾಲಿಸಿಯಲ್ಲಿ ಬದಲಾವಣೆ ತೊಗೊಂಬಂದಿದ್ದಾರೆ. ಅಂದರೆ ಅಮೇರಿಕದ ಸೆನೆಟು ಟಿಬೆಟ್ ಬಿಲ್ಲನ್ನು ಜಾರಿಗೆ ತರ್ತಾ ಇದೆ. ಅದು ಅಲ್ಲಿನ ಹೌಸಲ್ಲಿ ಮೆಜಾರಿಟಿಯಲ್ಲಿ ಪಾಸಾಗಿದೆ. Promoting and resolution to China Tibet disputes. ಅದಷ್ಟೇ ಅಲ್ಲ, ನಂತರ ಒಂದು ಕಾಂಗ್ರೆಷಿಯಲ್ ಡೆಲಿಗೇಷನ್ನು ಭಾರತಕ್ಕೆ ಬಂದು ದಲೈಲಾಮ ಅವ್ರನ್ನ ಭೇಟಿ ಮಾಡ್ತು. ಅದನ್ನು ಲೀಡ್ ಮಾಡಿದ್ದು ಸೆನೆಟ್ನ ಫಾರಿನ್ ಅಫೇರ್ಸ್ ಕಮಿಟಿಯ ಅಧ್ಯಕ್ಷನಾಗಿದ್ದಂತಹ ಮೈಕೆಲ್ ಮಕಾಲೆ. ತುಂಬ ಪವರ್ಫುಲ್ ಪೊಸಿಷನಲ್ಲಿದ್ದಾರೆ. ಅಮೇರಿಕದ ಫಾರಿನ್ ಅಫೇರ್ಸ್ ಕಾಂಗ್ರೆಸ್ನ ಅತ್ಯಂತ ಮಹತ್ವದ ಸ್ಥಾನದಲ್ಲಿದ್ದಾರೆ. ಜೊತೆಗೆ ಇದರಲ್ಲಿ ನ್ಯಾನ್ಸಿ ಪೆಲೋಸಿ ಇದ್ದರು.
ಈ ನ್ಯಾನ್ಸಿ ಪೆಲೋಸಿ ಆರು ವರ್ಷ ಅಲ್ಲಿನ ಹೌಸ್ನ ಸ್ಪೀಕರ್ ಆಗಿದ್ದರು. ಟ್ರಂಪ್ ಕಾಲದಲ್ಲೂ ಆಗಿದ್ದರು, ಅದಾದಮೇಲೆ ಬೈಡನ್ ಕಾಲದಲ್ಲೂ ಆಗಿದ್ದರು. ವೆರಿ ಪವರ್ಫುಲ್ ಲೇಡಿ ಅವರು. ಇದನ್ನು ಡಿ ಎನ್ ಸಿನ ಹೆಡ್ ಮಾಡ್ತಾರೆ, ಡೆಮೊಕ್ರೆಟಿಕ್ ನ್ಯಾಷನಲ್ ಕಮಿಟಿ. ಈ ಡೆಮೊಕ್ರೆಟಿಕ್ ನ್ಯಾಷನಲ್ ಕಮಿಟಿನ ಅಲ್ಲಿನ ಪ್ರೆಸಿಡೆನ್ಷಿಯಲ್ ಚುನಾವಣೆಗಳನ್ನ, ರಾಷ್ಟ್ರೀಯ ಚುನಾವಣೆಗಳನ್ನ ನಡೆಸ್ತಕ್ಕಂಥದ್ದು. ಟಿಬೇಟ್ನ ಹೆಸರೆತ್ತಿದ್ರೆ ಚೈನಾಗೆ ತಡ್ಕೊಳಕ್ಕಾಗಲ್ಲ. ಅಂಥದ್ರಲ್ಲಿ ಅಮೇರಿಕಾ ಸೆನೆಟಲ್ಲಿ ಬಿಲ್ ಕೂಡ ಪಾಸ್ ಮಾಡಿ, ಅದಾದಮೇಲೆ ಕಾಂಗ್ರೆಷಿಯಲ್ ಡೆಲಿಗೇಷನ್ ಮಾಡಿ ಭಾರತಕ್ಕೆ ಬಂದು ದಲೈಲಾಮನ ಭೇಟಿ ಮಾಡ್ತಾ ಇದ್ದಾರೆ ಅಂದರೆ ಅದು ಹೇಗೆ ತಾನೇ ಸಹಿಸ್ಕೊಳ್ಳೋಕೆ ಸಾಧ್ಯ? ಉರಿದು ಬಿದ್ದುಬಿಟ್ಟಿದೆ ಚೀನಾ. ಅದಕ್ಕೆ ನಾನು ಚೈನಾದ foreign ministry spokesperson Lin Jian ಹೇಳಿದ್ರು, White House should not sign ಅಂತ ಹೇಳಿ, China will take resolute measures ಅಂತ ಹೇಳ್ತು. ಇದು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ದಂತಹ ಅಮೆರಿಕದ ಕಾಂಗ್ರೆಷಿಯಲ್ ಡೆಲಿಗೇಷನು ಭಾರತಕ್ಕೆ ಬಂತು, ದಲೈ ಲಾಮಾ ಅವ್ರನ್ನ ಭೇಟಿ ಮಾಡ್ತು, ಅವ್ರ ಜೊತೆ ಮಾತುಕತೆಗಳನ್ನ ನಡೆಸ್ತು. ಮತ್ತು ನ್ಯಾನ್ಸಿ ಪೋವೆಲ್ಲು ಅಲ್ಲಿನ ಏನು ಎಕ್ಸೈಲ್ ಗೌರ್ನಮೆಂಟ್ ಇದೆಯಲ್ಲ, ಅದರ ಪಾರ್ಲಿಮೆಂಟ್ನ ಕುರಿತು ಕೂಡ ಭಾಷಣ ಮಾಡಿದ್ರು. ಈ ಸಂದರ್ಭದಲ್ಲಿ ಇದು ಯಾಕೆ ಭಾಳ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ, ನೋಡಿ, ಈಗಾಗಲೇ ದಲೈಲಾಮ ಅವರಿಗೆ ಎಂಬತ್ನಾಲ್ಕು ವರ್ಷ ವಯಸ್ಸಾಗಿದೆ. ಈಗ ಅವರು ಉತ್ತರಾಧಿಕಾರಿಯನ್ನು ಘೋಷಣೆ ಮಾಡಬೇಕು. ಉತ್ತರಾಧಿಕಾರಿ ಘೋಷಣೆ ಮಾಡಲಿಲ್ಲ ಅಂತ ಹೇಳಿದ್ರೆ ನಾವೇ ಘೋಷಣೆ ಮಾಡಿಬಿಡ್ತೀವಿ, ಅದ್ರ ಬಗ್ಗೆ ಲಾ ತರ್ತೀವಿ ಅಂತೇಳಿ ಚೈನಾ ಸರ್ಕಾರ ಹೇಳ್ತಾ ಇದೆ. ಅರೆ, ಚೈನಾ ಸರ್ಕಾರವೇ ನಾಸ್ತಿಕರ ಸರ್ಕಾರ, ಅದೊಂದು ಕಮ್ಯುನಿಸ್ಟ್ ಸರ್ಕಾರ, ದೇವ್ರನ್ನೇ ನಂಬೋದಿಲ್ಲ. ಅವರು ಉತ್ತರಾಧಿಕಾರಿಯನ್ನು ನೇಮಕ ಮಾಡ್ತಾರಂತೆ. ಈ ಟಿಬೆಟ್ನ ಎರಡನೇ ಧರ್ಮಗುರು ಪಂಚನ್ ಲಾಮಾ ಇದ್ರಲ್ಲ, ಇವ್ರನ್ನ ಚೈನಾ ಕಿಡ್ನಾಪ್ ಮಾಡಿದೆ. ಸಾವಿರದ ಒಂಬೈನೂರ ತೊಂಬತ್ತೈದು ಮಾರ್ಚ್ ಹದಿನೇಳನೇ ತಾರೀಕು ಕಿಡ್ನಾಪ್ ಮಾಡ್ತು. ಎಲ್ಲಿದ್ದಾರೆ, ಹೇಗಿದ್ದಾರೆ, ಬದುಕಿದಾರ ಇಲ್ವಾ ಅಂತೇಳಿ ಇಲ್ಲಿವರೆಗೂ ಗೊತ್ತೇ ಇರಲಿಲ್ಲ. ದಲೈಲಾಮಾ ಮತ್ತು ಅವರ ಸರ್ಕಾರ ಮತ್ತು ಇಡೀ ಜಗತ್ತಿನ ಟಿಬೆಟಿಯನ್ನರು ಕೇಳ್ತಾ ಇರ್ತಕ್ಕಂಥದ್ದು, ನಮಗೆ ಚೈನಾಯಿಂದ ಮುಕ್ತಿ ಕೊಡಿ, ನಮಗೆ ಸ್ವಾತಂತ್ರ್ಯ ಕೊಡಿ, ನಾವು ಸ್ವತಂತ್ರ ದೇಶ ಅಂತ ಹೇಳಿ. ಭಾರತವೂ ಕೂಡ ಅದನ್ನೇ ಸಪೋರ್ಟ್ ಮಾಡ್ತಾ ಇದೆ. ಈಗ ಅಮೇರಿಕಾ ಕೂಡ ಸಪೋರ್ಟ್ ಮಾಡ್ತಾ ಇರೋದ್ರಿಂದ ಜಗತ್ತು ಕೂಡ ಇದರ ಜೊತೆಗೆ ನಿಲ್ಲುತ್ತೆ. ಒಂದು ಸರಿ ಟಿಬೆಟ್ ಸ್ವತಂತ್ರ ಆದರೆ ಜೊತೆಯಲ್ಲೇ ನಿಂತಿರ್ತಕ್ಕಂತಹ ಭಾರತದ ಪರವಾಗಿ ಟಿಬೆಟ್ ಯಾವಾಗಲೂ ಇರುತ್ತೆ. ಗುಡ್ವಿಲ್ ಗೆಸ್ಚರ್ ಮುಖಾಂತರ ಕೈಲಾಸ ಪರ್ವತ ಮತ್ತು ಮಾನಸ ಸರೋವರ ಭಾರತದ ಪಾಲಾಗಬಹುದು. ಇದಕ್ಕೆ ಪೂರಕವಾದಂತಹ ಎಲ್ಲ ಬೆಳವಣಿಗೆಗಳು ನಡೀತಾ ಇದ್ದಾವೆ. ಕೆಲವೇ ದಿನಗಳಲ್ಲಿ ಅಥವಾ ಕೆಲವೇ ವರ್ಷಗಳಲ್ಲಿ ನಮ್ಮ ಪವಿತ್ರ ಸ್ಥಳಗಳು ನಮ್ಮ ಪಾಲಾಗುತ್ತೆ. ನಮಸ್ಕಾರ.